ಕೆ ನ್ಯೂಸ್ ಗೆ ನಿಮ್ಗೆ ಲಾಸ್ ನಾನು ಅಬ್ದುಲ್ ಗಫರ್ ಖಾನ್ ಈ ದಿನದ ಪ್ರಮುಖ ಸುದ್ದಿಗಳು ಪೊಲೀಸ್ ಠಾಣೆ ವತಿಯಿಂದ ಒಂದು ಅಪರಾಧರ ಮಾಸಾಚರಣೆಯನ್ನು ಹಾಕೊಂಡಿದೀವಿ ಆಟೋ ಚಾಲಕರಿಗೆ ಹಾಗೂ ಮಾಲಕರಿಗೆ ಈ ಒಂದು ಅಪರಾಧಗಳ ಬಗ್ಗೆ ತಿಳಿ ಹೇಳಬೇಕಂತ ಹೇಳಿಬಿಟ್ಟು ನಮ್ಮ ಇಲಾಖೆ ವತಿಯಿಂದ ನಿಮ್ಮೆಲ್ಲ ಇವತ್ತು ತರಿಸಿದ್ದೀವಿ ನಮ್ಮ ಕರೆಗೆ ಹೋಗ್ಬಿಟ್ಟು ತಾವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಇಲಾಖೆ ವತಿಯಿಂದ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ ಈಗ ತಾನೇ ಪಿ ಎಸ್ ಐ ಅವರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಮ್ಮನ್ನೆಲ್ಲ ಮಾತಾಡಿದ್ದಾರೆ ಸೊ ತಡೆ ಮಾಸಾಚರಣೆಯನ್ನು ಡಿಸೆಂಬರ್ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಕೂಡ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ನಾವೆಲ್ಲ ಮಾಡ್ತಾ ಸೊ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು ಇವು ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ನಮ್ಮಿಂದ ಏನು ಅನುಕೂಲ ಆಗ್ತದ ನಮ್ಮಿಂದ ಏನು ಸಾಧ್ಯ ಆಗ್ತದ ಅನ್ನೋ ಬಗ್ಗೆ ನಾವೆಲ್ಲ ವಿಚಾರ ಮಾಡಿಕೊಂಡು ನಿಮಗೆ ತಿಳಿಸಿಡುವಂಥ ಒಂದು ಪ್ರಯತ್ನವನ್ನು ನಾವು ಪೊಲೀಸ್ ಇಲಾಖೆ ಮಾಡ್ತಾಯಿದೆ ಸೊ ನೀವೆಲ್ಲರೂ ಕೂಡ ಇಂಪಾರ್ಟೆಂಟ್ ನಾವು ಹೆಂಗೆ ಖಾಕಿ ಹಾಕೊಂಡಿವಿ ಇವು ಕೂಡ ನೀವು ಕೂಡ ಒಂದು ಖಾಕಿ ಯೂನಿಫಾರ್ಮ್ ಇದೆ ನೀವೊಂದು ಆಟೋದಾಗ ಪಬ್ಲಿಕ್ಕಿಗೆ ಸರ್ವಿಸ್ ನಾವು ಒಂದು ಪೊಲೀಸ್ ಇಲಾಖೆಯವರು ನಾವು ಕೂಡ ಸರ್ವೀಸನ್ನು ಒಂದು ಇಲಾಖೆ ಮುಖಾಂತರ ಕೊಡ್ತಾ ಇರ್ತೀವಿ ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಫಸ್ಟು ಮೊತ್ತ ಮೊದಲನೇದಾಗಿ ನೀವು ಕರೆಕ್ಟ್ ಆಗಿರೋ ಅನ್ನೋ ಬಗ್ಗೆ ನೀವು ನೀವು ವಿಚಾರ ಮಾಡ್ಕೊಳ್ಳಿ ನಿಮ್ಮ ಯೂನಿಫಾರ್ಮು ನಿಮ್ಮ ನೀಟ್ನೆಸ್ಸು ನಿಮ್ಮ ಕ್ಲೀನ್ನೆಸ್ ನೀವು ಸರಿ ಇತ್ತಂದ್ರೆ ಯಾರಾದರೂ ಬಂದು ಎಲ್ಲರೂ ಕೊಡ್ತಾರೆ ಹೌದಾ ಬರುವ ಹೋಗುವಂಥ ಜನರಿಗೆ ನಿಮ್ಮಿಂದ ಅವರಿಗೆ ಭರವಸೆ ಹುಟ್ಟಬೇಕು ಈಗಾಗಲೇ ನಮ್ಮ ಬೊಮ್ಮಿ ಜನ ಬೊಮ್ಮೆ ಹಿಟ್ಟೋದವ್ರು ಯಾವ ರೀತಿ ಆ ಥರ ಮಿಸ್ ಅಲ್ಲಿ ಮಾಡಿದ್ದು ನಾನು ಕಂಡು ಬಂದಿಲ್ಲ ಸೊ ಇದೇ ರೀತಿಯಾಗಿ ನೀವು ಮುಂದುವರಿಸ್ತಿರತ್ತಿಲ್ಲ ಅನ್ನೋ ಭಾವನೆ ಇದೆ ನೀಟಾಗಿ ಯೂನಿಫಾರ್ಮ್ ಹಾಕ್ಕೊಂಡು ಸರಿಯಾಗಿ ಬಿಹೇವ್ ಮಾಡಿಕೊಂಡು ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಯಾವುದೇ ಒಂದು ಹೆಣ್ಣು ಮಗು ಮಕ್ಕಳು ಯಾರಾದರೂ ಬಂದು ನಿಮ್ಗೆ ಡ್ರಾಪ್ ಕೇಳಿದಾಗ ನೀಟಾಗಿ ಅವರಿಗೆ ಮನೆಗೆ ತಪ್ಪಿಸುವಂಥ ಕೆಲಸವನ್ನು ಮಾಡಿರಿ ಜೊತೆಗೆ ನೀವು ಯಾರಾದರೂ ಸಸ್ಪೆಕ್ಟ್ಗಳು ರಾತ್ರಿ ಟೈಮಲ್ಲಿ ಆಟೋ ಕೇಳ್ತೋ ಕೇಳ್ತಾರೆ ಬೇಕವರು ಸರ್ ಅಲ್ಲೇ ಹೋಗ್ಬೇಕು ಇಲ್ಲೇ ಹೋಗಬೇಕು ನಾವು ಅಂತೇಳಿ ಸೊ ಹಾಗೇನಾದರೂ ನಿಮ್ಗೆ ಅದು ಸಂಶಾತ್ಮಕವಾಗಿ ನಿಮ್ಗೆ ಏನಾದರೂ ಕರೆಂಟ್ ಬಂದಿದ್ದೆ ಆದ್ರೆ ಪೊಲೀಸ್ ಇಲಾಖೆಗೆ ನೀವು ದಯವಿಟ್ಟು ನಿಮ್ಮ ಪೊಲೀಸ್ ಸ್ಟೇಷನ್ ನಂಬರ್ ಇರ್ತದೆ ನಮ್ಮ ನಂಬರ್ ಇರ್ತದ ತಿಳಿಸಿ ಹೇಳುವಂಥ ಕೆಲ್ ಕೆಲಸ ಮಾಡಬೇಕಾಗಿದೆ ಯಾಕಪ್ಪ ಅಂತಂದ್ರೆ ಹಲವಾರು ಮನೆಗಳ ಗಲತನಗಳು ಹೌದು ಸ್ಟೆಪ್ಸ್ ಆಗ್ಬೋದು ಮತ್ತು ಯಾವುದೋ ಬೇರೆ ವೆಹಿಕಲ್ ಸ್ಟೆಪ್ ಆಗ್ಬೋದು ಸ್ಕೂರಿ ಕಲ್ತನ ಆಗ್ಬೋದು ಇನ್ನಿತರ ಹಲವಾರು ಕಲ್ತನಗಳನ್ನು ನಾವು ತಡೆಗಟ್ಟು ಅಂತ ಸಹಕಾರ ನೀವು ಸಹಕಾರ ಭಾಳ ಭಾಳ ಇಂಪಾರ್ಟೆಂಟ್ ಇದೆ ನಿಮ್ಮ ಸಹಕಾರ ಮಾಡಿದರೆ ಮಾತ್ರ ಇಂಥ ಸಸ್ಪೆಕ್ಟ್ ಬಂದ ತಿಳ್ಬಿಟ್ಟು ನಮ್ಮ ನೈಟ್ ಬೀಟ್ ಪೊಲೀಸರನ್ನ ಅಥವಾ ಒನ್ ಒನ್ ಟು ಪೊಲೀಸರ ಕಳಿಸ್ಬಿಟ್ಟು ಅದನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಜೊತೆಗೆ ನಿಮ್ಮ ಗಾಡಿ ಬಗ್ಗೆ ಹೇಳ್ಬೇಕಾದ್ರೆ ಗಾಡಿಯಲ್ಲಿ ನೀಟಾಗಿ ನಿಮ್ಮದು ಗಾಡಿ ಆಸ್ತಿ ಇರಬೇಕು ಇನ್ಸೂರೆನ್ಸ್ ಕಡ್ಡಾಯವಾಗಿ ಲೈಸೆನ್ಸ್ ಎಲ್ಲರೂ ಕೂಡ ಅಪ್ಡೇಟ್ ಇದೆಯಲ್ಲೋ ಚೆಕ್ ಮಾಡ್ಕೊಳ್ಳಿ ಮತ್ತು ಎಮಿಷನ್ ಟೆಸ್ಟ್ ಕೂಡ ನೀಟಾಗಿರಲಿ ಯಾಕಂತಂದ್ರೆ ನಾಳೆ ಏನಾದರೂ ಒಂದು ಅನಾಹುತ ಆತು ಎಕ್ಸಿಡೆಂಟ್ ಆತು ನಾಳೆ ಆ ಗಾಡಿ ಇನ್ಸೂರೆನ್ಸ್ ಇಲ್ಲ ಲೈಸೆನ್ಸ್ ಇಲ್ಲ ಅಂತಂದರೆ ಇಡೀ ಬರ್ಡನ್ ನಿಮ್ಮ ಮೇಲೆ ಹೋಗುತ್ತೆ ಸೊ ನಾಳೆಲ್ಲ ಸಮಸ್ಯೆಗೆ ಸಿಕ್ಕೋತಿರ್ ನೀವು ಯಾಕಂತ ನಿಮ್ಮ ನಂಬಿ ಗೊತ್ತಿರ್ತಕ್ಕಂಥ ಜನರು ಅವ್ರು ಕೂಡ ತೊಂದರೆ ಒಳಗಾಗ್ತಾರೆ ಅದಕ್ಕೆ ಅವ್ರಿಗೆ ಅನುಕೂಲ ಆಗಬೇಕಪ್ಪ ಸರ್ವಿಸ್ ಸರಿ ಕೊಡಬೇಕಪ್ಪ ಅಂದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಲೈಸೆನ್ಸು ಇನ್ಸೂರೆನ್ಸು ಮತ್ತು ಆರ್ ಕೆ ನೀಟಾಗಿ ಇದ್ದೇ ಅನ್ನೋದ್ರ ಬಗ್ಗೆ ನೀಟಾಗಿ ಚೆಕ್ ಮಾಡ್ಕೊಳ್ಳಿ ಸರಿ ಇರಲಿ ಮತ್ತು ಈಗ ನೀವು ಎಲ್ಲರೂ ಕೂಡ ಕೆಲವೊಬ್ರು ನಂಬರ್ ಕೊಟ್ಟಿದ್ದೀವಿ ಜಿಲ್ಲಾ ಪೊಲೀಸ್ ಅಗರಿ ಬೊಮ್ಮಳ್ಳಿ ಇರುತ್ತಾ ಹಾಗೂ ಅಗರಿ ಬೊಮ್ಮಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಂಡಿರುವಂಥ ಒಂದು ಅಪರಾಧ ತೆರೆ ಮಾರ್ಗಾಚರಣೆ ಕಾರ್ಯಕ್ರಮದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಮತ್ತು ಮೊನ್ನೆ ಸಿ ಬಿ ಎಸ್ ಆರ್ ಕಾರ್ಯಕ್ರಮದ ನೇತೃತ್ವ ಹೆಸರು ಅವರಿಗೂ ಕೂಡ ವಂದನೆ ತಿಳಿಸುತ್ತಾ ಇತ್ತೀಚಿನ ದಿನಗಳಲ್ಲಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ತನಕ ನಾವು ಅಪರಾಧ ತಡೆ ಮಾಸಾಚರಣೆ ಅಂತ ಹೇಳಿ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ ಈ ಒಂದು ದಿನಗಳಲ್ಲಿ ಮೂವತ್ತು ಮೂವತ್ತೊಂದು ದಿನಗಳಲ್ಲಿ ನಾವು ಜನರಿಗೆ ಯಾವ್ಯಾವ ರೀತಿಗಳು ಅಪರಾಧಗಳು ಸಮಾಜದಲ್ಲಿ ಇಡ್ತಾ ಇದ್ದಾವೆ ಅದರಿಂದ ನಾವು ಯಾವ ರೀತಿ ಅವೇರ್ನೆಸ್ ಒಂದು ಒಂದ್ಲೋ ಬಗ್ಗೆ ನಾವು ಸಾಮಾನ್ಯ ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥ ಪ್ರಯತ್ನ ಮಾಡ್ತಾ ಇದೀವಿ ಸಾಕಷ್ಟು ಕಾಲೇಜುಗಳಲ್ಲಿ ಸಾಕಷ್ಟು ಸ್ಕೂಲ್ಗಳಲ್ಲಿ ಮತ್ತು ಎಲ್ಲ ಕಡೆ ಹೋಗಿ ಜನರಿಗೆ ಹಳ್ಳಿಗಳಲ್ಲಿ ಎಲ್ಲ ವಿಸಿಟ್ ಕೊಟ್ಟು ಅವರಿಗೆ ಅಪರಾಧದ ಬಗ್ಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಆಲ್ರೆಡಿ ನಿಮಗೂ ಕೂಡ ಒಂದು ಸಲ ಮೀಟಿಂಗ್ ಮಾಡಿದೀವಿ ಅಂತ ಅನ್ಸುತ್ತೆ ಮತ್ತು ಇದೊಂದು ನಮ್ಮ ಮಾನ್ಯ ಸಿ ಪಿ ಎಸ್ ಅವರು ನಿನ್ನೆ ಎಲ್ಲ ಎಲ್ಲ ಆಟೋ ಚಾಲಕರಿಗೆ ಕರೀರಿ ಅವ್ರಿಗೆ ಕೂಡ ನಾವು ಅವೇರ್ನೆಸ್ ಮುಟ್ಟುವಂಥ ಪ್ರೋಗ್ರಾಮ್ ಮೊದಲೇ ಇರ್ತ ಹೇಳಿ ಪ್ರತಿಯೊಂದನ್ನು ಗೊತ್ತಾಗ್ತದೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಇನ್ಫಾರ್ಮ್ ಅಂದ್ರೆ ಮತ್ತು ನಿಮ್ಮ ಆಟೋಗೆ ನಿಮ್ಮ ಏನು ವೆಹಿಕಲ್ ಇದಾವೆ ಎಲ್ಲರೂ ಇನ್ಸೂರೆನ್ಸ್ ಇದಾವಲ್ಲ ಆರ್ ಸಿ ಇದಾವಲ್ಲ ನಿಮ್ಮ ಡಿ ಎಲ್ ಇದಾವಲ್ಲ ಕಡ್ಡಾಯವಾಗಿ ಎಲ್ಲರೂ ಕೂಡ ನಿಮ್ಮ ನಿಮಗೆ ಡಿ ಎಲ್ ಮಾಡಿಸಿರಿ ನಿಮ್ಮ ಗಾಡಿಗಳಿಗೆ ಇನ್ಸೂರೆನ್ಸು ಮತ್ತು ಆರ್ ಸಿ ಕಾರ್ಡ್ ಕಡ್ಡಾಯವಾಗಿ ಅಂದ್ರೆ ಇನ್ಸೂರೆನ್ಸ್ ಯಾಕೆ ಮಾಡಿಸ್ಬೇಕಪ್ಪ ಅಂತ ಹೇಳ್ತೀವಿ ಅಂದ್ರೆ ಯಾವುದೋ ನಮ್ಮ ಟೈಮ್ಸ್ ತಪ್ಪಿ ಏನಾದರೂ ಹೋಗ್ತಾ ಇರ್ತೀವಿ ಯಾವುದೋ ನಮ್ಮ ಟೈಮ್ ಸುಮಾರು ಇತ್ತು ಅಥವಾ ಎದುರು ಬರೋ ಇರೋ ಟೈಮ್ ಸುಮಾರು ಇತ್ತು ಗೊತ್ತಿಲ್ಲ ಅವನಾಗಿ ನೀವ ಅವನಾಗೆ ಬಂದು ನಿಮ್ಮ ಗಾಡಿ ಗುದ್ದಿ ಅಥವಾ ನೀವಾಗಿ ಹೋಗಿ ಅವ್ನ ಗಾಡಿ ಗುದ್ದಿ ಏನಾದರೂ ಅವನಿಗೆ ಜೀವಕ್ಕೆ ಭಾಳ ಅಪಾಯ ಆಯಿತು ಅಥವಾ ಜೀವಕ್ಕೆ ಕೂತು ಬರೋಂಥ ಸನ್ನಿವೇಶ ಬಂತಂದ್ರೆ ಇನ್ಶೂರೆನ್ಸ್ ಇತ್ತಂದ್ರೆ ಇನ್ಶೂರೆನ್ಸ್ ಕಂಪ್ನಿಯವರು ಅದಕ್ಕೇನು ಡೆತ್ ಆದ ವ್ಯಕ್ತಿಗೆ ಅಥವಾ ಏನ ಗಾಯಗಳಾದ ವ್ಯಕ್ತಿಗೆ ದುಡ್ಡು ಅಂತ ಪ್ರಯತ್ನ ಮಾಡ್ತೀವಿ ಇವತ್ತಿನ ದಿನದಲ್ಲಿ ಅವ ಏನು ನಿಮ್ಮ ಪಾತ್ರಗಳು ಏನು ಸಮಾಜದಲ್ಲಿ ಏನೋದರ ಬಗ್ಗೆ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಅಗ್ರೀ ಬೊಮ್ಮೇಳ ಚಂದ್ ಕಾಣಬೇಕು ಕಾಣಬಾರ್ದ್ರಿ ಎಲ್ಲಾ ಅಗ್ರಿ ಬೊಮ್ಮೆಯಿಂದ ಏನ್ ಹೊಸಪೇಟೆಯಿಂದ ಕಡೆ ಅರಪೇಳಿ ಕಡೆ ಎಲ್ಲ ಹೋಗ್ತಿದ್ ನೋಡಿದ್ರೆ ಬಜಾರ್ ನೋಡಿದ್ರೆ ಎಲ್ಲಾ ಅವ್ರಿಗೆ ಮಸ್ತ್ ಚಂದ ಐತಿ ಕಾಣ್ಬೇಕು ಕಾಣಬಾರ್ದ್ರಿ ಕಾಣಬೇಕಂದ್ರೆ ಯಾರ ಪಾತ್ರ ಇಂಪಾರ್ಟೆಂಟ್ ಇದ್ರಲ್ಲಿ ನಿಮ್ಮದು ನಮ್ದು ಪಾತ್ರ ಬಹಳ ಇಂಪಾರ್ಟೆಂಟ್ ಯಾಕಂದ್ರೆ ನೀವು ಸರಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಬೇಕಂದ್ರೆ ಅಗ್ರೀ ಬೊಮ್ಮೆ ಜನ ಬಹಳ ತಿಳುವಳಿಕೆ